ನಮ್ಮ ರಾಜ್ಯದ ಕತೆ ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ, ರಾಜಕಾರಣಿಗಳಿಂದ, ಸೆಲೆಬ್ರಿಟೀಸ್ಗಳಿಂದ, ಅವರ ಒಂದು ವೈಯಕ್ತಿಕ ವಿಚಾರಗಳಿಂದ ಬೀದಿ ಬೀದಿಗಳಲ್ಲಿ ಹರಾಜಾಗ್ತಾ ಇದೆ. ಮಾಧ್ಯಮದವರು ದಯವಿಟ್ಟು ಯಾರ ಒಂದು ವೈಯಕ್ತಿಕ ವಿಚಾರಗಳನ್ನ ಪ್ರಸಾರ ಮಾಡೋದು ಬಿಡಬೇಕು. ಮುಖ್ಯವಾಗಿ ಲೈವ್ ಮಾಡಿದ ಉದ್ದೇಶ ಇಷ್ಟೇ, ಯಾರೆಲ್ಲ Darshan ಫ್ಯಾನ್ಸ್ ಅಭಿಮಾನಿಗಳಿದ್ದೀರಾ, Darshan ಅವ್ರಿಗೆ ಬೆಂಬಲ ಕೊಡುವ ಬದಲು Darshan ಅವ್ರ ಹೆಂಡತಿ ಆದಂತ ವಿಜಯಲಕ್ಷ್ಮಿ ಅವ್ರಿಗೆ ಬೆಂಬಲ ಕೊಡಿ. ಯಾಕಂದ್ರೆ ಏನ್ ಸತತ ಒಂದು ವಾರದಿಂದ ಬರ್ತಾ ಇದೆ, ಯುವ ಆಯ್ತು, ಪ್ರಜ್ವಲ್ ಆಯ್ತು, ಚಂದನ್ ಆಯ್ತು, ಇವತ್ತು Darshan ಅವ್ರದ್ದು. ಕಾರಣ ಎಲ್ಲ ಒಂದು ಹೆಣ್ಣಿಂದಾನೆ. ಇವತ್ತು ಸಂಸಾರದಲ್ಲಿ ಯಾವಾಗ ಇನ್ನೊಂದು ಹೆಣ್ಣು ಅಂತ ಬರ್ತಾಳೆ, ಆಗ ಸಂಸಾರದಲ್ಲಿ ನಾನಾ ತರ ಪ್ರಾಬ್ಲಮ್ಸ್ ಬರುತ್ತೆ. ಆದ್ರೆ ಇವತ್ತು ಎಷ್ಟೋ ಜನ ಕಾಮನ್ ಪೀಪಲ್ಸ್ ಕೂಡ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ, ಸಮಸ್ಯೆನ ಎದುರಿಸ್ತಾ ಇದ್ದಾರೆ. ಒಂದು ದಿವಸಕ್ಕೆ ಎಷ್ಟೋ ಸಾವಿರ ಡಿವೋರ್ಸ್ ಕೇಸಸ್ ಆಗ್ತಾ ಇದ್ರೆ ಕಾಮನ್ ಪರ್ಸನ್ಸ್ದು ಯಾರು ಸಹ ಮಾಹಿತಿ ಮಾಧ್ಯಮಗಳಲ್ಲಿ ಕೊಡೋದಿಲ್ಲ. ಆದ್ರೆ ಈ ಸೆಲೆಬ್ರಿಟೀಸು, ಈ ರಾಜಕಾರಣಿಗಳು ಏನೋ ದೊಡ್ಡದಾಗಿ ಸಾಧನೆ ಮಾಡಿದ್ದಾರೆ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ಬಡ ಜನರಿಗೆ ಏನೋ ಮಾಡಿದ್ದಾರೆ ಅಂತ ಹೇಳಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಮಾಧ್ಯಮದಲ್ಲಿ ಅದನ್ನೇ ಪ್ರಸಾರ ಮಾಡ್ಕೊಂಡಿರ್ತಾರೆ. Darshan ಅವರು ತಪ್ಪು ಮಾಡಿದಾರೋ ಇಲ್ವೋ ನಮಗ್ ಗೊತ್ತಿಲ್ಲ, ಆದ್ರೆ ಕಾನೂನಿನ ಕ್ರಮ, ಕಾನೂನಿನ ತನಿಖೆ ಆಗ್ತಾ ಇದೆ. Darshan ಅಭಿಮಾನಿಗಳು ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ ಹತ್ರ ಮುತ್ತಿಗೆ ಹಾಕೋದು, ಇಲ್ಲ ಪ್ರತಿಭಟನೆ ಮಾಡೋದು, ಏನೇನೋ ವೆಹಿಕಲ್ಸ್ಗೆ ಬೆಂಕಿ ಇಡೋದು, ಬಾಸ್ ಬಾಸ್ ಅನ್ನ ಕಿರ್ಚೋ ಬದಲು ಅವರ ಸಂಸಾರ ಹಾಳಾಗೋಗಿದ್ದಕ್ಕೆ ಕಾರಣ ಯಾರು? ಪವಿತ್ರ ಗೌಡ ಅವರಲ್ಲ. ಇವತ್ತು ಅವ್ರು ಇಂಥ ಒಂದು ಪರಿಸ್ಥಿತಿಗಿರೋದಕ್ಕೆ ಕಾರಣ ಯಾರು? ಪವಿತ್ರ ಗೌಡ ಅವರಲ್ಲ. ಈಗ ನೀವೆಲ್ಲಾರು ನಿಜವಾಗ್ಲೂ Darshan ಅವ್ರ ಅಭಿಮಾನಿಗಳಾಗಿದ್ರೆ, ಅಷ್ಟೊಂದು ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಇದ್ರೆ, ಅವ್ರ ಪತ್ನಿ ಆದಂತ ವಿಜಯಲಕ್ಷ್ಮಿ ಅವ್ರ ಜೊತೆ ನಿಂತ್ಕೊಳ್ಳಿ, ಅವ್ರಿಗೆ ಸಾಥ್ ಕೊಡಿ. ಉಪ್ಪು ತಿಂದವ್ರು ನೀರ್ ಕುಡಿಲೇಬೇಕಲ್ವಾ? ಸಮಾಜಕ್ಕೆ ಒಳ್ಳೆ ಮೆಸೇಜ್ ಕೊಡುವಂತ ಕೆಲಸ ಯಾರು ಮಾಡ್ತಾ ಇಲ್ಲ. ವೈಯಕ್ತಿಕ ವಿಚಾರಗಳು ಬೆಡ್ರೂಮ್ ಅಲ್ಲಿ ನಡೆಯುವಂಥದ್ದು ಮತ್ತೊಂದು ಎಲ್ಲಾ ತಗೊಂಡ್ಬಂದು ಮಾಧ್ಯಮದಲ್ಲಿ ಆಗ್ತಾ ಇದ್ರೆ ಮಾಧ್ಯಮ ಏನ್ ಮಾಹಿತಿ ಕೊಡಕ್ ಹೋಗ್ತಾ ಇದೆ ಸಮಾಜಕ್ಕೆ? ಹಾಗಿದ್ರೆ ಪ್ರತಿ ದಿವಸ ಒಂದೊಂದು ಸಂಸಾರ ಹಾಳಾಗ್ ಹೋಗ್ತಾ ಇರುತ್ತೆ. ಒಬ್ಬೊಬ್ರು ಸಂಸಾರದಲ್ಲಿ ಮೂರನೇ ವ್ಯಕ್ತಿ ತಲೆ ದೂರಿಸಿ ಡಿವೋರ್ಸ್ ಮತ್ತೊಂದು ಬರ್ತಾ ಇದೆ. ಕಾಮನ್ ಪೀಪಲ್ಗೆ ನ್ಯಾಯ ಕೊಡಿಸ್ಬಿಡಿ ಮಾಧ್ಯಮದವ್ರು ಯಾರೆಲ್ಲ ಪ್ರಸಾರ ಮಾಡ್ಕೊಂಡ್ ಕೂತಿರ್ತೀರಲ್ವಾ. ಎಲ್ಲಿವರೆಗೂ ಈ ಮಾಧ್ಯಮದವ್ರು ಬದಲಾಗೋದಿಲ್ಲ ಅಲ್ಲಿವರೆಗೂ ನಮ್ಮ ಸಮಾಜದ ಕತೆ ಇಷ್ಟೇ. ಸೆಲೆಬ್ರಿಟಿಗಳನ್ನ, ರಾಜಕಾರಣಿಗಳನ್ನ ಪಬ್ಲಿಸಿಟಿ ಕೊಟ್ಕೊಂಡು ಅಂಥವ್ರನ್ನ ನೀವು ಬೆಳೆಸ್ತಾ ಇರೋದ್ರಿಂದನೇ ಕ್ರೈಮ್ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇರೋದು. ಒಂದೇ ನಾನು ಹೇಳೋದು, Darshan ಅಭಿಮಾನಿಗಳಿಗೆ ನಿಮಗ್ ನಿಜವಾಗ್ಲೂ ಮಾನವೀಯತೆ, ಮನುಷ್ಯತ್ವ, ಕರುಣೆ, ನಿಮ್ಮ ಡಿ ಬಾಸ್, ಜೈ ಬಾಸ್ ಇನ್ನೊಂದೆಲ್ಲ ಬಿಟ್ಟು ಈ ಸಮಯದಲ್ಲಿ ಆ ಒಂದ್ ಹೆಣ್ಣು ಸುಮಾರು ವರ್ಷದಿಂದ ತಡ್ಕೊಂಡ್ ಬರ್ತಾನೆ ಇದಾರೆ ಅವ್ರ ಸಂಸಾರನ ಉಳಿಸ್ಕೊಳ್ಳೋದಕ್ಕೆ. ಎಲ್ಲಾ ತರ ಬ್ಯಾಲೆನ್ಸ್ ಮಾಡ್ತಾ ಇದ್ರೂ ಸಹ ಅವ್ರಿಗೆ ಪೆಟ್ಟ ಮೇಲೆ ಪೆಟ್ಟು ಬೀಳ್ತಾ ಇದೆ. ಈ ಸಮಯದಲ್ಲಿ ವಿಜಯಲಕ್ಷ್ಮಿ Darshan ಅವ್ರ ಜೊತೆ ನೀವೆಲ್ಲ ನಿಂತ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ಅವ್ರಿಗೆ ಸಪೋರ್ಟ್ ಕೊಡಿ, ಅವ್ರ ಮಕ್ಕಳಿಗೆ ಸಪೋರ್ಟ್ ಕೊಡಿ. ಇಂಥವ್ರು ಪೊಲೀಸ್ ತನಿಖೆ ಆಗುತ್ತೆ, ಯಾರು ತಪ್ಪು ಮಾಡಿದಾರೋ ತಪ್ಪು ಮಾಡಿಲ್ವೋ ಅನ್ನೋಂಥದ್ದು ಕಾನೂನಿನ ಮೂಲಕ ಅವ್ರಿಗೆ ಶಿಕ್ಷೆ ಆಗುತ್ತೆ.